ಮತ್ತೊಂದು case Ananya Bhat case. Republic ಕನ್ನಡದಲ್ಲಿ ಈ ಕುರಿತಾದ ಮೆಗಾ EXCLUSIVE. ಅನನ್ಯ ಹೆಸರು, ಆಕೆಯ ಕಥೆಯ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅಂತ ಇರೋದೇ ಸುಳ್ಳ. ಅನನ್ಯ ಬಗ್ಗೆ Sujatha Bhat ಕಟ್ಟು ಕತೆ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋದು ಒಂದು ಕಪೋಲ ಕಲ್ಪಿತ ಪಾತ್ರನ? ಸುಜಾತ ಬಗ್ಗೆ ಹವ್ಯಾಸಿ ಬರಹಗಾರ ಶಾಕಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡದಲ್ಲಿ ರಿವೀಲ್ ಮಾಡಿದ್ದಾರೆ. ಬರಹಗಾರ ಅರುಣ್ ಕಾಳಾಮುಖಿ ಮಾತನಾಡಿದ್ದಾರೆ. 2002ರಲ್ಲೇ ಸುಜಾತ ಅವರ ಸಂದರ್ಶನವನ್ನ ಮಾಡಿದ್ರು ಈ ಅರುಣ್ ಕಾಳಾಮುಖಿ. Sujatha Bhat ಬಗ್ಗೆ ಏನ್ ಹೇಳ್ತಾರೆ ಅರುಣ್ ಕಾಳಾಮುಖಿ? ನಾಯಿಗಳ ಮೇಲಿನ ಪ್ರೀತಿಯ ಕುರಿತಾದ ಸಂದರ್ಶನ ಮಾಡಿದ್ರು Sujatha Bhat ಹಾಗೂ ಪ್ರಭಾಕರ್ ಬಾಳಿಗ ಅವರ ಸಂದರ್ಶನ ಮಾಡಿದ್ರು. ಸಂದರ್ಶನದಲ್ಲಿ ನಮಗೆ ಮಕ್ಕಳೇ ಇಲ್ಲ, ನಾಯಿಗಳೇ ಮಕ್ಕಳು ಅಂತ Sujatha Bhat ಹೇಳಿದ್ದನ್ನ ಹೆಡ್ಲೈನ್ ಅಲ್ಲಿ ಹಾಕಿದಾರೆ ಅವರು ಆ ಸಂದರ್ಶನದಲ್ಲಿ. ಅವುಗಳನ್ನ ಸಾಕಿ ಸಂತೋಷವಾಗಿರ್ತೇವೆ ಅಂತ ಸಂದರ್ಶನದಲ್ಲಿ ಹೇಳಿಕೆ ನೀಡಿದ್ರು Sujatha Bhat. ಆಗ ಸುಜಾತ ಮುಗ್ಧವಾಗಿದ್ರು. ಈಗ ಯಾಕೆ ಹಿಂಗೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ಇವರ ಹಿಂದೆ ಯಾರೋ ಇದ್ದು ಎಲ್ಲವನ್ನು ಮಾಡಿಸ್ತಾ ಇರಬೇಕು ಅಂತ ರಿಪಬ್ಲಿಕ್ ಕನ್ನಡದಲ್ಲಿ ಬರಹಗಾರ ಅರುಣ್ ಕಾಳಾಮುಖಿ ಮಾತನಾಡಿದ್ದಾರೆ.
ಸರ್ ನಮಸ್ತೆ. ಸರ್, 2002ರಲ್ಲಿ ನೀವು Sujatha Bhat ಅವರನ್ನ ಸಂದರ್ಶನ ಮಾಡ್ತೀರಾ. ಆವಾಗ ಏನಾದ್ರು ಮಗಳ ಕುರಿತಾಗಿ ಏನಾದ್ರು ಹೇಳ್ಕೊಂಡಿದ್ರ ಏನು ಅಂತ ಹೇಳಿ ಸರ್?
2002ರಲ್ಲಿ ನಾನು ಆಲ್ಮೋಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರ ಸಂದರ್ಶನ ಮಾಡ್ತೇನೆ. ಸಂದರ್ಶನ ಮಾಡಿದಾಗ ಅವ್ರ ಮನೆಯಲ್ಲಿ ಹೋಗ್ತೇನೆ. ಮನೆಗೆ ಹೋದಾಗ ಪ್ರಭಾಕರ್ ನನ್ನ ಅವ್ರ ಸುಜಾತ ಅವರನ್ನು ನಾನು ಶ್ರೀಮತಿ ಅಂತ ಪರಿಚಯ ಮಾಡಿಕೊಡ್ತಾರೆ. ಅವರು ಏನ್ ಮಾಡ್ತಿರ್ತಾರೆ ಅಂದ್ರೆ ಆ ಟೈಮಲ್ಲಿ ಅವರು ಈ ಬೀದಿಯಲ್ಲಿರೋ ನಾಯಿಗಳನ್ನ ತರ್ತಿದ್ರು. ವಿಶೇಷವಾಗಿ ಕಾಲಿರೋದು ಕುರುಡು ನಾಯಿಗಳನ್ನ ತಂದು ಇಲ್ಲಿ ಸಾಕಿ ಅದನ್ನ ಶುಶ್ರೂಷೆ ಮಾಡ್ತಿದ್ರು. ಆಮೇಲೆ ಇಲ್ಲಿ ರಿಪ್ಪನ್ಪೇಟೆಯಲ್ಲಿ ಹೋಟ್ಲಿಗೆಲ್ಲ ಹೋಗಿ ಅದಕ್ಕೆ ಆಹಾರ ಸಂಗ್ರಹ ಮಾಡಿ ನಾಯಿಗಳಿಗೆ ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ನನಗೆ ಮಕ್ಕಳಿಲ್ಲ, ಈ ನಾಯಿಗಳೇ ಮಕ್ಕಳಂತ ಸಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ರು.
ಈ ಕುರಿತಾಗಿ ಸಂದರ್ಶನ ಮಾಡಿ ಪತ್ರಿಕೆಯಲ್ಲೂ ಸಹ ಪ್ರಕಟವಾಗಿರುವಂತದ್ದು
ಹೌದೌದು, ನಾನು ಸಾಮಾನ್ಯ ಸೆಪ್ಟೆಂಬರ್ಗಿಂತ 2 ತಿಂಗಳ ಮುಂಚೆ ಆ ಲೇಖನ ಬರೀತೀನಿ, ಅವ್ರಿಗೆ ಸಂದರ್ಶನ ಮಾಡ್ತೇನೆ. ಸಂದರ್ಶನ ಮಾಡಿ ಅವರ ವಿವರಗಳನ್ನೆಲ್ಲ ಹೇಳ್ತೇನೆ ಇದರಲ್ಲಿ ಸುಧಾ ಪತ್ರಿಕೆಯಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ಅದು ಪ್ರಕಟ ಆಗತ್ತೆ,
2002.
2002 ಸೆಪ್ಟೆಂಬರ್ನಲ್ಲಿ.
ಈಗ ಸರ್ ಮತ್ತೊಂದು ಅವ್ರು ಹೇಳ್ತಿರುವಂತ 2003ರಲ್ಲಿ ನನ್ನ ಮಗಳು ಧರ್ಮಸ್ಥಳದಲ್ಲಿ ಕಾಣೆ ಆಗ್ತಾಳೆ, ನಾನು ಈ ಮುಂಚೆ ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೆ, ಎಲ್ಲಾ ಮಾತುಗಳನ್ನು ಹೇಳಿರುವಂತದ್ದು. ಜೊತೆಗೆ ಇವತ್ತು ಒಂದು ಇವಳೇ ನನ್ನ ಮಗಳು ಅಂತೇಳಿ ಫೋಟೋನ ಸಹ ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಸರ್?
2002ರಲ್ಲಿ ನಾನು ಅವರನ್ನು ಸಂದರ್ಶನ ಮಾಡಿದಾಗ ಅವ್ರ ಮನೆಯಲ್ಲಿ ಪ್ರಭಾಕರು ಮತ್ತು ಅವ್ರ ಜೊತೆಗಿರ್ತಾರೆ ಬಿಟ್ರೆ ಆ ಸಂದರ್ಭದ ಜೊತೆಗೆ ಯಾರೂ ಇರೋದಿಲ್ಲ. ನನಗನ್ಸಿದ ಪ್ರಕಾರ ಮಕ್ಕಳು ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಒಂದು ಮಗು ಹುಟ್ಟಿದಾಗ ಮಗು ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಪ್ಲೇಸ್ ಆಫ್ the ಬರ್ತ್ ಇರುತ್ತೆ, ತಂದೆ ಹೆಸರು ನಮೂದಿಸ್ಬೇಕಾಗತ್ತೆ, ತಾಯಿ ಹೆಸರು ನಮೂದಿಸ್ಬೇಕಾಗತ್ತೆ. ಶಾಲೆಗೆ ಸೇರಿಸ್ಬೇಕಾದ್ರೆ ಅದೇ ಸರ್ಟಿಫಿಕೇಟ್ ತಗೊಂಡೋಗಿ ಶಾಲೆ ಸೇರಿಸ್ಬೇಕಾಗತ್ತೆ. ಅವಾಗ ತಂದೆ ಯಾರು ಅಂತ ಹೇಳ್ಬೇಕಾಗತ್ತೆ, ತಾಯಿ ಅಂತ ಯಾರು ಅಂತ ಹೇಳ್ಬೇಕಾಗತ್ತೆ. ಇದೇ ಕಂಟಿನ್ಯೂಟಿ ಆಗಿ ಹೋಗ್ತಾ ಇರುತ್ತೆ ಎಲ್ಲ ಸಂದರ್ಭದಲ್ಲಿ. ನನ್ನ ಪ್ರಕಾರ ಇರ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ.
ನೀವು ಇದು ಅವರ ಹಿನ್ನೆಲೆಯನ್ನ ಕೇಳಬೇಕಾದ್ರೆ ಸರ್, ಸಂದರ್ಶನದ ವೇಳೆ ಆ ಮಗಳು ಅಂದ್ರೆ ಹೆಂಡತಿ ಇವೆಲ್ಲವನ್ನ ಕೇಳಿರ್ತೀರಾ. ಆ ಮೂಮೆಂಟ್ ಅಲ್ಲಿ ಈ ಏನಾದ್ರೂ ಹೇಳಿದ್ರ ಸರ್ ಅಂತೇಳಿ, ಅಂದ್ರೆ ಸಾಕು ಮಗಳಾಗಿರ್ಬೋದು ಅಥವಾ ಸ್ವಂತ ಮಗಳಾಗಿ ಏನಾದ್ರು ಈ ವಿಚಾರಗಳ ಬಗ್ಗೆ ಮಾತಾಡಿದ್ರ?
ಇಲ್ಲ ಇಲ್ಲ ಇಲ್ಲ, ನನಗೆ ನೆನಪಿರೋ ಹಾಗೆ ಅವರು ನನಗೆ ಮಕ್ಕಳ ಬಗ್ಗೆ ಏನು ಹೇಳಿಲ್ಲ ಅವರು. ಮತ್ತೆ ನನಗೆ ವೈವಾಹಿಕ ಜೀವನದ ಅವರ ಪೂರ್ವಪರ ಗೊತ್ತಿಲ್ಲ. ಬಟ್ ಸುಜಾತೆ ಅವರೇ ನನ್ನ ಶ್ರೀಮತಿ ಅಂತ ಆ ಸಂದರ್ಭದಲ್ಲಿ ನನಗೆ ಪರಿಚಯ ಮಾಡಿಕೊಟ್ರು. ಮತ್ತೆ ಇಲ್ಲಿ ಊರಲ್ಲಿ ಕೇಳಿದಾಗ ಇಲ್ಲ, ಇನ್ನೊಬ್ರು ಹೆಂಡತಿ ಇದ್ರು, ಬೇರೆ ಇದ್ದಾರೆ, ಬಟ್ ಇವರೊಟ್ಟಿಗೆ ಸಹಜೀವನ ನಡೆಸ್ತಾ ಇದ್ದಾರೆ ಅಂತ ನನಗೆ ತಿಳಿದು ಬಂತು.
ಸರ್, ಇವೆಲ್ಲವನ್ನ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ, ಇವತ್ತು ಅವರೊಂದು ಫೋಟೋ ರಿಲೀಸ್ ಅನ್ನ ಮಾಡಿರುವಂತದ್ದು, ಇವರೇ ನನ್ನ ಮಗಳು, ಇವಳೇ ಕಾಣೆಯಾಗಿದ್ದು ಅಂತ ಹೇಳಿ ಏನ್ ಅನ್ಸುತ್ತೆ ಸರ್?
ನನ್ನ ಪ್ರಕಾರ ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಇದು ಕಟ್ಟುಕತೆ ಇರುತ್ತೆ. ಅಂದ್ರೆ ಮೋಸ್ಟ್ಲಿ ಅವರು ಸುಜಾತ್ ಅವರು ತುಂಬಾ ಮುಗ್ಧರಿದ್ದಾರೆ. ಇವರನ್ನ ದುರ್ಬಳಕೆ ಮಾಡಿ ಇದನ್ನ ಯಾರೋ ಅವರನ್ನು ದುರ್ಬಳಕೆ ಮಾಡಿಕೊಂಡು ಇದನ್ನೆಲ್ಲ ಪಿತೂರಿ ಮಾಡ್ತಿದ್ದಾರೆ ಅನ್ಸುತ್ತಾನೆ.
ಈಗ ಅವರನ್ನ ನೋಡಿದ್ರೆ ಅವರು ತುಂಬಾ ಮುಗ್ಧರಾಗಿದ್ರು, ಅವರ ಹಿಂದೆ ಏನೋ ಬೇರೆ ಒಂದು ಟೀಮ್ ಇರ್ಬೋದು ಅಥವಾ ಷಡ್ಯಂತ್ರವನ್ನ ಅವರನ್ನ ಬಳಸ್ಕೊಂಡು ಮಾಡ್ತಿರ್ಬೋದು ಎನ್ನುವಂತ ಅನುಮಾನವನ್ನ ಸಹ 2002ರಲ್ಲಿ ಅವರ ಸಂದರ್ಶನವನ್ನ ಮಾಡಿದಂತ ಪತ್ರಕರ್ತರು ನಮ್ ಜೊತೆಗೆ ಅಭಿಪ್ರಾಯಗಳನ್ನ ಹಂಚಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಗೇಶ್, republic kannada, ಶಿವಮೊಗ್ಗ.
ಮತ್ತೊಂದು case Ananya Bhat case. Republic ಕನ್ನಡದಲ್ಲಿ ಈ ಕುರಿತಾದ ಮೆಗಾ EXCLUSIVE. ಅನನ್ಯ ಹೆಸರು, ಆಕೆಯ ಕಥೆಯ ಹಿಂದಿರುವ ಕಾಣದ ಕೈಗಳು ಯಾರದ್ದು? ಮಿಸ್ಸಿಂಗ್ ಕೇಸ್ನಲ್ಲಿ Ananya Bhat ಅಂತ ಇರೋದೇ ಸುಳ್ಳ. ಅನನ್ಯ ಬಗ್ಗೆ Sujatha Bhat ಕಟ್ಟು ಕತೆ ಕಟ್ಟಿದ್ರ? ಸುಜಾತಾಗೆ ಮಕ್ಕಳೇ ಇಲ್ಲ ಅಂದ್ರೆ ಅನನ್ಯ ಯಾರು? Ananya Bhat ಅನ್ನೋದು ಒಂದು ಕಪೋಲ ಕಲ್ಪಿತ ಪಾತ್ರನ? ಸುಜಾತ ಬಗ್ಗೆ ಹವ್ಯಾಸಿ ಬರಹಗಾರ ಶಾಕಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡದಲ್ಲಿ ರಿವೀಲ್ ಮಾಡಿದ್ದಾರೆ. ಬರಹಗಾರ ಅರುಣ್ ಕಾಳಾಮುಖಿ ಮಾತನಾಡಿದ್ದಾರೆ. 2002ರಲ್ಲೇ ಸುಜಾತ ಅವರ ಸಂದರ್ಶನವನ್ನ ಮಾಡಿದ್ರು ಈ ಅರುಣ್ ಕಾಳಾಮುಖಿ. Sujatha Bhat ಬಗ್ಗೆ ಏನ್ ಹೇಳ್ತಾರೆ ಅರುಣ್ ಕಾಳಾಮುಖಿ? ನಾಯಿಗಳ ಮೇಲಿನ ಪ್ರೀತಿಯ ಕುರಿತಾದ ಸಂದರ್ಶನ ಮಾಡಿದ್ರು Sujatha Bhat ಹಾಗೂ ಪ್ರಭಾಕರ್ ಬಾಳಿಗ ಅವರ ಸಂದರ್ಶನ ಮಾಡಿದ್ರು. ಸಂದರ್ಶನದಲ್ಲಿ ನಮಗೆ ಮಕ್ಕಳೇ ಇಲ್ಲ, ನಾಯಿಗಳೇ ಮಕ್ಕಳು ಅಂತ Sujatha Bhat ಹೇಳಿದ್ದನ್ನ ಹೆಡ್ಲೈನ್ ಅಲ್ಲಿ ಹಾಕಿದಾರೆ ಅವರು ಆ ಸಂದರ್ಶನದಲ್ಲಿ. ಅವುಗಳನ್ನ ಸಾಕಿ ಸಂತೋಷವಾಗಿರ್ತೇವೆ ಅಂತ ಸಂದರ್ಶನದಲ್ಲಿ ಹೇಳಿಕೆ ನೀಡಿದ್ರು Sujatha Bhat. ಆಗ ಸುಜಾತ ಮುಗ್ಧವಾಗಿದ್ರು. ಈಗ ಯಾಕೆ ಹಿಂಗೆಲ್ಲ ಹೇಳಿಕೆ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ಇವರ ಹಿಂದೆ ಯಾರೋ ಇದ್ದು ಎಲ್ಲವನ್ನು ಮಾಡಿಸ್ತಾ ಇರಬೇಕು ಅಂತ ರಿಪಬ್ಲಿಕ್ ಕನ್ನಡದಲ್ಲಿ ಬರಹಗಾರ ಅರುಣ್ ಕಾಳಾಮುಖಿ ಮಾತನಾಡಿದ್ದಾರೆ.
ಸರ್ ನಮಸ್ತೆ. ಸರ್, 2002ರಲ್ಲಿ ನೀವು Sujatha Bhat ಅವರನ್ನ ಸಂದರ್ಶನ ಮಾಡ್ತೀರಾ. ಆವಾಗ ಏನಾದ್ರು ಮಗಳ ಕುರಿತಾಗಿ ಏನಾದ್ರು ಹೇಳ್ಕೊಂಡಿದ್ರ ಏನು ಅಂತ ಹೇಳಿ
2002ರಲ್ಲಿ ನಾನು ಮೋಸ್ಟ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಅವ್ರ ಸಂದರ್ಶನ ಮಾಡ್ತೇನೆ. ಸಂದರ್ಶನ ಮಾಡಿದಾಗ ಅವ್ರ ಮನೆಯಲ್ಲಿ ಹೋಗ್ತೇನೆ. ಮನೆಗೆ ಹೋದಾಗ ಪ್ರಭಾಕರ್ ನನ್ನ ಅವ್ರ ಸುಜಾತ ಅವರನ್ನ ನಾನು ಶ್ರೀಮತಿ ಅಂತ ಪರಿಚಯ ಮಾಡಿಕೊಡ್ತಾರೆ. ಅವರು ಏನ್ ಮಾಡ್ತಿರ್ತಾರೆ ಅಂದ್ರೆ ಆ ಟೈಮಲ್ಲಿ ಅವರು ಈ ಬೀದಿಯಲ್ಲಿರೋ ನಾಯಿಗಳನ್ನ ತರ್ತಿದ್ರು. ವಿಶೇಷವಾಗಿ ಕಾಲಿರೋದು ಕುರುಡು ನಾಯಿಗಳನ್ನ ತಂದು ಇಲ್ಲಿ ಸಾಕಿ ಅದನ್ನ ಶುಶ್ರೂಷೆ ಮಾಡ್ತಿದ್ರು. ಆಮೇಲೆ ಇಲ್ಲಿ ರಿಪ್ಪನ್ಪೇಟೆಯಲ್ಲಿ ಹೋಟ್ಲಿಗೆಲ್ಲ ಹೋಗಿ ಅದಕ್ಕೆ ಆಹಾರ ಸಂಗ್ರಹ ಮಾಡಿ ನಾಯಿಗಳಿಗೆ ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ನನಗೆ ಮಕ್ಕಳಿಲ್ಲ, ಈ ನಾಯಿಗಳೇ ಮಕ್ಕಳಂತ ಸಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ರು.
ಈ ಕುರಿತಾಗಿ ಸಂದರ್ಶನ ಮಾಡಿ ಪತ್ರಿಕೆಯಲ್ಲೂ ಸಹ ಪ್ರಕಟವಾಗಿರುವಂತದ್ದು
ಹೌದೌದು, ನಾನು ಸಾಮಾನ್ಯ ಸೆಪ್ಟೆಂಬರ್ಗಿಂತ 2 ತಿಂಗಳ ಮುಂಚೆ ಆ ಲೇಖನ ಬರೀತೀನಿ, ಅವ್ರಿಗೆ ಸಂದರ್ಶನ ಮಾಡ್ತೇನೆ. ಸಂದರ್ಶನ ಮಾಡಿ ಅವರ ವಿವರಗಳನ್ನೆಲ್ಲ ಹೇಳ್ತೇನೆ ಇದರಲ್ಲಿ ಸುಧಾ ಪತ್ರಿಕೆಯಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ಅದು ಪ್ರಕಟ ಆಗತ್ತೆ,
2002.
2002 ಸೆಪ್ಟೆಂಬರ್ನಲ್ಲಿ.
ಈಗ ಸರ್ ಮತ್ತೊಂದು ಅವ್ರು ಹೇಳ್ತಿರುವಂತ 2003ರಲ್ಲಿ ನನ್ನ ಮಗಳು ಧರ್ಮಸ್ಥಳದಲ್ಲಿ ಕಾಣೆ ಆಗ್ತಾಳೆ, ನಾನು ಈ ಮುಂಚೆ ಬೇರೆ ಕಡೆ ಕೆಲಸ ಮಾಡ್ತಿದ್ದೆ, ಎಲ್ಲಾ ಮಾತುಗಳನ್ನು ಹೇಳಿರುವಂತದ್ದು. ಜೊತೆಗೆ ಇವತ್ತು ಒಂದು ಇವಳೇ ನನ್ನ ಮಗಳು ಅಂತೇಳಿ ಫೋಟೋನ ಸಹ ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಸರ್?
2002ರಲ್ಲಿ ನಾನು ಅವರನ್ನು ಸಂದರ್ಶನ ಮಾಡಿದಾಗ ಅವ್ರ ಮನೆಯಲ್ಲಿ ಪ್ರಭಾಕರು ಮತ್ತು ಅವ್ರ ಜೊತೆಗಿರ್ತಾರೆ ಬಿಟ್ರೆ ಆ ಸಂದರ್ಭದ ಜೊತೆಗೆ ಯಾರೂ ಇರೋದಿಲ್ಲ. ನನಗನ್ಸಿದ ಪ್ರಕಾರ ಮಕ್ಕಳು ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಒಂದು ಮಗು ಹುಟ್ಟಿದಾಗ ಆ ಮಗು ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಪ್ಲೇಸ್ ಆಫ್ the ಬರ್ತ್ ಇರುತ್ತೆ, ತಂದೆ ಹೆಸರು ನಮೂದಿಸ್ಬೇಕಾಗತ್ತೆ, ತಾಯಿ ಹೆಸರು ನಮೂದಿಸ್ಬೇಕಾಗತ್ತೆ. ಶಾಲೆಗೆ ಸೇರಿಸ್ಬೇಕಾದ್ರೆ ಅದೇ ಸರ್ಟಿಫಿಕೇಟ್ ತಗೊಂಡೋಗಿ ಶಾಲೆ ಸೇರಿಸ್ಬೇಕಾಗತ್ತೆ. ಅವಾಗ ತಂದೆ ಯಾರು ಅಂತ ಹೇಳ್ಬೇಕಾಗತ್ತೆ, ತಾಯಿ ಅಂತ ಯಾರು ಅಂತ ಹೇಳ್ಬೇಕಾಗತ್ತೆ. ಇದೇ ಕಂಟಿನ್ಯೂಟಿ ಆಗಿ ಹೋಗ್ತಾ ಇರುತ್ತೆ ಎಲ್ಲ ಸಂದರ್ಭದಲ್ಲಿ. ನನ್ನ ಪ್ರಕಾರ ಇರ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ.
ನೀವು ಇದು ಅವರ ಹಿನ್ನೆಲೆಯನ್ನ ಕೇಳಬೇಕಾದ್ರೆ ಸರ್, ಸಂದರ್ಶನದ ವೇಳೆ ಆ ಮಗಳು ಅಂದ್ರೆ ಹೆಂಡತಿ ಇವೆಲ್ಲವನ್ನ ಕೇಳಿರ್ತೀರಾ. ಆ ಮೂಮೆಂಟ್ ಅಲ್ಲಿ ಈ ಏನಾದ್ರೂ ಹೇಳಿದ್ರ ಸರ್ ಅಂತೇಳಿ, ಅಂದ್ರೆ ಸಾಕು ಮಗಳಾಗಿರ್ಬೋದು ಅಥವಾ ಸ್ವಂತ ಮಗಳಾಗಿ ಏನಾದ್ರು ಈ ವಿಚಾರಗಳ ಬಗ್ಗೆ ಮಾತಾಡಿದ್ರ
ಇಲ್ಲ ಇಲ್ಲ ಇಲ್ಲ, ನನಗೆ ನೆನಪಿರೋ ಹಾಗೆ ಅವರು ನನಗೆ ಮಕ್ಕಳ ಬಗ್ಗೆ ಏನು ಹೇಳಿಲ್ಲ ಅವರು. ಮತ್ತೆ ನನಗೆ ವೈವಾಹಿಕ ಜೀವನದ ಅವರ ಪೂರ್ವಾಪರ ಗೊತ್ತಿಲ್ಲ. ಬಟ್ ಸುಜಾತೆ ಅವರೇ ನನ್ನ ಶ್ರೀಮತಿ ಅಂತ ಆ ಸಂದರ್ಭದಲ್ಲಿ ನನಗೆ ಪರಿಚಯ ಮಾಡಿಕೊಟ್ರು. ಮತ್ತೆ ಇಲ್ಲಿ ಊರಲ್ಲಿ ಕೇಳಿದಾಗ ಇಲ್ಲ, ಇನ್ನೊಬ್ರು ಹೆಂಡತಿ ಇದ್ರು, ಬೇರೆ ಇದ್ದಾರೆ, ಬಟ್ ಇವರೊಟ್ಟಿಗೆ ಸಹಜೀವನ ನಡೆಸ್ತಾ ಇದ್ದಾರೆ ಅಂತ ನನಗೆ ತಿಳಿದು ಬಂತು.
ಸರ್? ಇವೆಲ್ಲವನ್ನ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ ಇವತ್ತು ಅವರೊಂದು ಫೋಟೋ ರಿಲೀಸ್ ಅನ್ನ ಮಾಡಿರುವಂತದ್ದು, ಇವರೇ ನನ್ನ ಮಗಳು, ಇವಳೇ ಕಾಣೆಯಾಗಿದ್ದು ಅಂತ ಹೇಳಿ ಏನ್ ಅನ್ಸುತ್ತೆ ಸರ್?
ನನ್ನ ಪ್ರಕಾರ ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಇದು ಕಟ್ಟುಕತೆ ಇರುತ್ತೆ. ಅಂದ್ರೆ ಮೋಸ್ಟ್ಲಿ ಅವರು ಸುಜಾತ್ ಅವರು ತುಂಬಾ ಮುಗ್ಧರಿದ್ದಾರೆ. ಇವರನ್ನ ದುರ್ಬಳಕೆ ಮಾಡಿ ಇದನ್ನ ಯಾರೋ ಅವರನ್ನು ದುರ್ಬಳಕೆ ಮಾಡಿಕೊಂಡು ಇದನ್ನೆಲ್ಲ ಪಿತೂರಿ ಮಾಡ್ತಿದ್ದಾರೆ ಅನ್ಸುತ್ತಾನೆ.
ಈಗ ಅವರನ್ನ ನೋಡಿದ್ರೆ ಅವರು ತುಂಬಾ ಮುಗ್ಧರಾಗಿದ್ರು, ಅವರ ಹಿಂದೆ ಏನೋ ಬೇರೆ ಒಂದು ಟೀಮ್ ಇರ್ಬೋದು ಅಥವಾ ಷಡ್ಯಂತ್ರವನ್ನ ಅವರನ್ನ ಬಳಸ್ಕೊಂಡು ಮಾಡ್ತಿರ್ಬೋದು ಎನ್ನುವಂತ ಅನುಮಾನವನ್ನ ಸಹ 2002ರಲ್ಲಿ ಅವರ ಸಂದರ್ಶನವನ್ನ ಮಾಡಿದಂತ ಪತ್ರಕರ್ತರು ನಮ್ ಜೊತೆಗೆ ಅಭಿಪ್ರಾಯಗಳನ್ನ ಹಂಚಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, republic kannada, ಶಿವಮೊಗ್ಗ.